ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ. ಶಿವನೇ, ನಿಮಗಾಗಿ ಸತ್ತವ್ರನ್ನು ನಾವು ಒಬ್ಬರನ್ನು ಕಾಣೆ ಈ ಜಗದಲ್ಲಿ. ಯಾಕಂದ್ರೆ ಇದು ಕಲಿಯುಗ. ನನ್ನಂತ ವೀರ ಪುರುಷನ ಕಾಲ. ಸಮಯಕ್ಕೆ ತಕ್ಕಂತೆ ಸೆರೆ ಆಗಿ ನನ್ನ ಪ್ರತಿಯೊಂದು ಕಾರ್ಯವನ್ನು ತೀರಿಸಲೇಬೇಕು. ಇದು ಈಗಿನ ರಾಜಕೀಯ. ಈ ರಾಜಕೀಯ ಎಂಬ ಗಾನದಲ್ಲಿ ಸಿಕ್ಕು ನನ್ನಂತರ ಕಾಲಡಿಯಲ್ಲಿ ಉಡಿಯಾಗಿ ಬೀಳಬೇಕು. ಅಂದಾಗ ನನ್ನ ಮನಸ್ಸಿಗೆ ಶಾಂತಿ. ಶಾಂತಿ ಆಗಬೇಕಾದ್ರೆ ಹಣ, ಹೆಂಡ, ಹೆಣ್ಣು ಇವು ಮೂರನ್ನು ಬಳಸಲೇಬೇಕು. ತಾಳಕ್ಕೆ ತಕ್ಕಂತೆ ಬಳಸಿ, ಕಾಲಕ್ಕೆ ತಕ್ಕಂತೆ ಕುಡಿಸಿ ನನ್ನ ಪ್ರತಿಯೊಂದು ಕಾರ್ಯವನ್ನು ತೀರಿಸಿಕೊಂಡ್ರೆ ಸಾಕು. ಅಂದಾಗ ನನ್ನ ರಾಜಕೀಯ ಒಂದು ಬೆಲೆ. ಇನ್ನು ಮುಂದೆ ತಾಸಿಗೊಂದು ಕೊಲೆ. ಮಾಂತ್ರಿಕ,
ಅದೇನೊಂದು ಬೇಗ ಹೇಳಿ ಗೌಡ್ರಿ, ಅದಕ್ಕೆ ಸದಾ ಉತ್ತರವಿದೆ.
ಇವತ್ತಿನ ಸಂತೋಷ ಸಂಭ್ರಮಕ್ಕೆ ಗೆಳೆಯರ ಪಾರ್ಟಿ ಮೀಟಿಂಗ್ ಹೇಳಿದ್ದಲ್ಲ, ಅವ್ರು ಎಲ್ಲಿ? ಅವರೆಲ್ಲ ಬರ್ಲೇ ಇಲ್ವಲ್ಲ?
ಈಗಲೇ ಬರ್ಲಿಕ್ಕೆ ಹೇಳಿದ್ದೇನೆ ಗೌಡ್ರಿ. ಉಳಿದ ಕೆಲಸ ಸೀತಾಪತಿ ಒಳಗೆ ರೆಡಿ ಮಾಡಲು ಹೋಗಿದ್ದಾನೆ. ಓಹೋ, ಮನೋಹರ MD ಅವರು ಬಂದೇ ಬಿಟ್ರ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
Welcome mister Manohara, welcome. ನಿಮಗೆ ನಮ್ಮ ಪಾರ್ಟಿಗೆ ಬಂದದಕ್ಕೆ ಆದರದ ಸ್ವಾಗತ.
ಸಂತೋಷ ಗೌಡ್ರಿ, ಸಂತೋಷ. ಈ ನಿಮ್ಮ ಮಾತಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ ಗೌಡ್ರಿ, ತುಂಬಾ ಆಭಾರಿಯಾಗಿದ್ದೇನೆ.
ಇಷ್ಟೇ ಏಕೆ ಮನೋಹರ, ನೀ ಮಾಡಿದ ಕೆಲಸಕ್ಕೆ ಮುಂದೆ ನಿನಗೆ ಶುಗರ್ ಫ್ಯಾಕ್ಟರಿಯನ್ನು ಕಟ್ಟಿಕೊಡುತ್ತೇನೆ, ಓಕೆನಾ?
ಓಕೆ ಓಕೆ ಗೌಡ್ರಿ, ಇಷ್ಟಕ್ಕೆ ನೀವು ತೃಪ್ತಿ ಪಡಬೇಡಿ ಗೌಡ್ರಿ. ನಾವು ಮಾಡ್ಬೇಕು ಕೆಲಸ ಏನು ಬೇಕಾದಷ್ಟಿದೆ. ಆ ಸಿರ್ಗನ್ನ ಮದುವೆ ಮಾಡಿ ಆ ಧರ್ಮದ ಹೊರ ಹಾಕಿದ್ರೆ ಮುಗಿತಂತ ತಿಳ್ಕೊಬೇಡಿ. ಇಷ್ಟಿಗೆ ನೀವು ತೃಪ್ತಿನ ಪಡಬೇಡಿ ಗೌಡ್ರಿ, ತೃಪ್ತಿನ ಪಡಬೇಡಿ.
ಹೌದು ಮನೋಹರ, ಹೌದು. ಆ ಬೀರ ನನ್ನ ಕಾಲಡಿಯಲ್ಲಿ ಉಡಿಯಾಗಿ ಬೀಳಬೇಕು. ಅಂದಾಗ ನನ್ನ ಮನಸ್ಸಿಗೆ ತೃಪ್ತಿ. ಅಲ್ಲಿವರೆಗೂ ನನಗೆ ನಿದ್ದಿನೂ ಇಲ್ಲ, ನೇರಡಿಗೆ ಇಲ್ಲ.
ಅಷ್ಟೇ ಅಲ್ಲ ಗೌಡ್ರಿ, ಆ ನಿನ್ನ ಲಕ್ಷ್ಮಿ ನಿನ್ನ ಮನೆ ಸೇರ್ಬೇಕು. ನನ್ನ ಹೆಂಡತಿ ಎಲ್ಲದ ಬೀರ ಬಂದಾಗ ಅವನ ಹೆಣ ನಡು ಮನೆಯಲ್ಲಿ ಶವ ಆಗಿರ್ಬೇಕು. ಆ ನಂತರ ನಾವೆಲ್ಲ ಗ್ರಹಗಾಸನ ಬೇಕು ಗೌಡ್ರಿ, ಗ್ರಹಗಾಸನ.
ಅಂದಾಗ ಈ ನಮ್ ಗೌಡ್ರು ಈ ನಾಡಿನ ಒಡೆಯಲಾಗಕ್ಕೆ ಸಾಧ್ಯ.
ಹೌದು, ಆ ಮಂಗಳನ ಸ್ಥಿತಿ ಆ ಮಗ ಬೀರನಿಗೆ ಆಗ್ಲೇಬೇಕು. ಮಾಂತ್ರಿಕ,
ಅದೇನೆಂದು ಹೇಳುವಿ? ನಿಮ್ಮ ತಂಗಿಯಾದ ಲಕ್ಷ್ಮಿಯನ್ನು ಹೊತ್ತು ತಂದು ನಿಮ್ಮ ಮುಂದಿರಿಸಲೆ, ಇಲ್ಲ ಬೀರನನ್ನು ಎಡಮುರಿ ಕಟ್ಟಿ ನಿಮ್ಮನ್ನು ಮುಂದೆ ತಂದೆ ಒಗೆಯಲೆ, ಎಲ್ಲ ಅವರ ಮನೆಗೆ ಬೆಂಕಿ ಹಚ್ಚಿ ಅವರೆಲ್ಲರನ್ನು ಸುಟ್ಟು ಬಿಡಲೆ ಹೇಳಿರಿ.
ಮಾಂತ್ರಿಕ, ಇದನ್ನೆಲ್ಲ ಮಾಡೋ ಮುನ್ನ ಮೊದಲು ಅವರು ಎಲ್ಲಿದ್ದಾರೆ ಅಂತ ಮೊದಲು ತಿಳಿದುಕೋ. ಆ ನಂತರ ಶಶುನಿ ಪಾರ್ಟಿಗೆ ಕರೆಸಿ ಕುಡಿಸಿ ಎಲ್ಲವನ್ನು ತಿಳಿಬೇಕು. ಆ ನಂತರ ಈ ಕಾರ್ಯಕ್ಕೆ ಚಾಲನೆ ಕೊಡು.
ಒಂದ್ ಮಾತು, ಕೊಡದ ಮತ್ತಿನಲ್ಲಿ ಮಂಗಳನ ಕೊಲೆ ಸುದ್ದಿ ಏನಾದ್ರೂ ಬಾಯಿ ಬಿಟ್ರ ಮಕ್ಕಳ ಹುಷಾರ್.
ಅದಕ್ಕೇಕೆ ನೀವು ಭಯಗೊಳ್ತೀರಿ ಗೌಡ್ರಿ? ಆ ಶಶಿಧರನೇ ನಮ್ಮವನಿರುವಾಗ ಆ ಚಿಂತೆ ಬಿಟ್ಟು ಬಿಡಿ. ಈ ಆಕಾಶ ಮೈ ಮೇಲೆ ಬಿದ್ದು ಅಪ್ಪಳಿಸಿದರು ಸರಿ, ಈ ಭೂಮಿ ವಿಭಾಗ ಆದ್ರೂ ಶಶಿಧರ, ಆ ಶಶಿಧರ ನಮ್ಮ ತಪ್ಲಾರ.
ಹೌದು ಗೌಡ್ರೆ, ಆ ಶಶಿಧರ ಅಧಿಕಾರವು ನನ್ನ ತಂಗಿ ಕೈಯಲ್ಲಿದೆ. ನೀವು ಅಂಜುವ ಅವಶ್ಯಕತೆನೇ ಇಲ್ಲ ಗೌಡ್ರೆ, ಅಂಜುವ ಅವಶ್ಯಕತೆನೇ ಇಲ್ಲ. ಬೇಗ ಸೀತಾಪತಿಯನ್ನು ಕರೆದು ಈ ಕಾರ್ಯಕ್ಕೆ ಚಾಲನೆ ಕೊಡಿ.
ಬಂದೆ ಮನೋಹರ, ನಿನ್ನ ಹಂತಲೇನೆ ಬೈನೆ.
ನಮಸ್ಕಾರ ತಮ್ಮೆಲ್ಲ ಹಿರಿಯರಿಗೆ. Welcome mister ಸಾಹೇಬ್ರೆ. ತಮಗೆ ನನ್ನ ಪಾರ್ಟಿಗೆ ಬಂದಕ್ಕೆ ನಿಮಗೆ ಆದರದ ಸ್ವಾಗತ. ತಮ್ಮ ಮುಂದಿನ ಕೆಲಸ?
ತಮ್ಮ ಕೃಪೆಯಿಂದ ಎಲ್ಲ ಚೆನ್ನಾಗಿ ನಡೆದಿದೆ. ನೀವು ನನ್ನ ಪಾಲಿನ ದೇವರು ಸರ್.
ಇಷ್ಟ ಏನು ಮಾಡ್ರಿ ಸಾಹೇಬ್ರ, ಮುಂದೆ ಇವರು ಗೃಹ ಮಂತ್ರಿ, ನಾನು ಅವ್ರ PA, ತಾವು ಪೊಲೀಸ್ SP ಸಾಹೇಬ್ರು.
ಸೀತಾಪತಿಯವರು ಹಾಸ್ಯ ಚಟಾಕಿಯ ಚತುರರು, ಮಾಂತ್ರಿಕರು, ಮಹಿಮರು.
ಅಂದಾಗ ನಡೆದೈತ್ರಿ ನಮ್ಮ ಬಳಗದ ಬಲ. ಲೇ ಮಾಂತ್ರಿಕ, ಯಾಕ ನೋಡ್ಕೋತ ಹಲ್ಲಿಗಿಸ್ಕೋತ ನಿಂತಿಲಿ? ಬಡ ಬಡ ಬಾಟ್ಲಿ ಟೇಬಲ್ ಮೇಲೆ ಇಡ.
ಬಾಟ್ಲಿ ಈಗಲೇ ಇಡ್ತೇನೆ. ಹೆಂಡ ಕುಡ್ಬೇಕು, ಹೆಂಡ ಐತಿ.
ಈಗಲೇ ಬಂತು. Please sit down. 1, 2, 3.
ಡ್ಯಾನ್ಸರ್, ನೀನು ಸಖತ್ತಾಗಿ ಕುಂತಿದೀಯ. ತೆಗೆದುಕೊಳ್ಳಿ ನಿಮ್ಮ ಹಣವನ್ನು. ಮತ್ತೊಂದು ದಿನ ಹೇಳಿ ಕಳಿಸ್ತೇನೆ, ಬರು.
ನಮ್ಮ ಗೌಡ್ರು ರೊಕ್ಕ ಕೊಡತಾರ, ನೀವ್ ಹಂಗ ಒಳಗ ಹೊಂಟಿರ್ಲಿ.
ಹಾ ಸೀತಾಪತಿ, ಮುಂದಿನ ಕೆಲಸ?
ಈ ಮನೋಹರನ ಮನದಿಚ್ಛೆಯಂತೆ ಈ ನಮ್ಮ ಶಶಿಧರನ ಅಧಿಕಾರದಂತೆ ನಡೆಯಲಿ. ಒಟ್ಟಾಗಿ ನಮ್ಮ ಗುಟ್ಟು ರಟ್ಟಾಗದಂಗ ಕಾರ್ಯ ನಡೀಲಿ ಅಂತ ಎಲ್ಲಾ ಫಿಕ್ಸ್ ಮಾಡೇ ಇಟ್ಟೀನಿ. ಎಲ್ಲಾ ಸಾಧನೆಗೆ ಎಲ್ಲಾ ಫಿಕ್ಸ್ ಮಾಡೇ ಇಟ್ಟೀನ್ರಿ ಗೌಡ್ರ.
ಅದು ಏನ್ ಫಿಕ್ಸ್ ಮಾಡಿದಿ ಹೇಳು ಅವಿವೇಕಿ.
ವಿಮಾನದ ಜಾಗ ಆತ್ರಿ ಬಾ. ನೀವೇನ್ ತಿಳಿದಿದ್ರಿ? ಬರ್ರಿ ಬರ್ರಿ, ನಿಮಗೆಲ್ಲ ಒಳಗ ಹೇಳ್ತೇನೆ.
ಹರಿಯ ಸೇವೆ ಮಾಡುವುದು, ಗುರುಗಳ ಸೇವೆ ಮಾಡುವುದೆಂದು ಈ ಬುದ್ಧಿ ಹಿಡಿದಾಗಲೇ ನನಗೆ ಗೊತ್ತಾಗಿರುವುದು. ನಾನು ಕಲಿತವಳೆಂಬುದೇ ನನಗೆ ಜ್ಞಾಪಕ ಇಲ್ಲದಂತೆ ಆಯಿತು. ಇರಲಿ, ನನ್ನ ಬೀರ ಹಸಿದಿರಬಹುದು, ಅವನಿಗೆ ಈ ಬುತ್ತಿಯನ್ನು ತೆಗೆದುಕೊಂಡು ಹೋದರಾಯಿತು.
ಓಹೋ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಮಾತ್ರ ಕಾರಣ ಹೊತ್ತು ಮುನ್ನ ಇವಳು ಚೀಲ ತಲ್ಲೇಬೇಕು. ಲಕ್ಷ್ಮಿ, ನಿಲ್ಲು.
ಯಾರು?
ನಾನು ಯಾರೆಂದು ಹೇಳಿ ಪರಿಚಯ ಅವಶ್ಯಕತೆನೂ ಇಲ್ಲ. ಬಹುದಿನದ ಕಾಮದಿಂದ ಕಂಗೆಟ್ಟು, ತುಷ್ಟಿ ಹಸುವಿಗಾಗಿ ಹದಗೆಟ್ಟು, ನಿನ್ನ ತುಂಬಿದ ಬುಟ್ಟಿ ಉಂಡು ಹಸು ನೀಗಿಸಿಕೊಳ್ಳಲು ಬಂದಿದ್ದಾರೆ.
ಈ ಕಾಡಿಗೆ ನೀನೇಕೆ ಕಾಲಿಟ್ಟೆಯೋ ಅದಮ್ಮ. ನೋಡು, ಮೊದಲು ಇಲ್ಲಿಂದ ಮರ್ಯಾದೆಯಿಂದ ಹೊರಟು ಹೋಗಿಬಿಡು.
ಮನೆಗೆ ಹಸದ ಬಂದ ಭಿಕ್ಷಕ ಒಂದು ಹಸು ನೀಗಿಸ್ಕೊಳ್ಳೋ ಹೇಗೆ ಹಿಂದೆ ತಿರುಗನು ಸಾಧ್ಯವಿಲ್ಲ. ನೀರಿಸ್ಕೊಂಡು ಉಂಡು ಹೋಗೋದೇ ಅವನ ಗುರಿ. ಯಾಕೆಂದರೆ ಈ ಗೊತ್ತೇ ನಿನ್ನ ಗಂಡನಿಗೆ ಮೀಸಲಿಟ್ಟಿದ್ದಲ್ಲ, ಇದನ್ನು ನಾನೇ ಒಂದು ತಿರುಸೋಣ ಬಾ. ಅವ ಇನ್ನೂ ನಿನ್ನ ಕೊಳಗೆ ತಾಳಿನೂ ಕಟ್ಟಿಲ್ಲ.
ನನ್ನ ಗಂಡ ನನ್ನ ಕೊರಳಿಗೆ ತಾಳಿಯು ಕಟ್ಟೋ ಕಾಲ ಸಮೀಪಕ್ಕೆ ಬಂತು. ಯಾಕೆ ಗೊತ್ತಾ? ನಮ್ಮ ಮಾವನ ಆಜ್ಞೆಯಂತೆ ಸ್ವಲ್ಪ ತಡೆದು ನಿಂತಿದೆ. ನಿಮ್ಮೆಲ್ಲರ ಪಾಪದ ಕೊಡ ತುಂಬಿ ನಿಂತಿದೆ. ಆಮೇಲೆ ನಮ್ಮ ಮನೆ ಎದುರಿಗೆ ಓದಬೇಕಲ್ಲ ರಣಕಾಳೆಯನ್ನು.
ಅಂತ ಇದ್ದ ಬಾರಂಬದ್ದಿ ನನ್ನಿಂದ ತಯಾರಾಗುವಾಗ ಅವರಿಂದ ಓದಬೇಕು ರಣಕಾಳೆಯನ್ನು. ಚಲರಂಗ ಮಾವ.
ಛಲ ಇದ್ದಲ್ಲೇ ಎದ್ದು ನಿಂತಿರುವುದು ಅಲ್ಲ ಕಣೋ, ಆ ನಿನ್ನ ತಂಗಿ ಶಶಿಧರನನ್ನು ಮದುವೆ ಮಾಡಿಕೊಂಡು ದೇವರಂತ ದೇವರಂತ ನಮ್ಮ ಮಾವನನ್ನು ಮನೆಯಿಂದ ಹೊರಗೆ ಹಾಕಿದಳಲ್ಲ, ನಾಚಿಕೆ ಆಗೋದಿಲ್ಲವೇನೋ ನಿಮ್ಮ ಹೇಸಿ ಜನ್ಮಕ್ಕೆ?
ನಾಚಿಕೆ, ನಾಚಿಕೆ ಮತ್ತು ಮೂರು ಅಕ್ಷರ ಮರ್ಮ ತಿಳಿಕೊಂಡರೆ ಕಾರ್ಯಕ್ಕೆ ಕೈ ಹಾಕಿರು. ಲಕ್ಷ್ಮಿ, ನಾಚಿಕೆ ಎಂಬ ಮೂರು ಅಕ್ಷರಕ್ಕೆ ಮರ್ಮಕ್ಕೆ ಕೈ ಹಾಕಿ ಕೆಲಸಕ್ಕೆ ಕೈ ಹಾಕಿರುವೆ. ನಿನ್ನ ಅಣ್ಣನ ಮನೆ ಸೇರು ಮುನ್ನ ನನ್ನ ಕೈಯ ಸೇರು, ಇಲ್ಲದೆ ಹೋದರೆ ಮಶನಕರು ಹೂವಾಗಿ ಹೋದರು ನನ್ನ ಕೈಯಲ್ಲಿ. ಬೇಗ ಬಂತು ಪ್ರೇಮದ ಬುದ್ಧಿಯನ್ನು ಇದನ್ನು ಮುಂದೆ ಸಂತೋಷ ಪಡುತ್ತೇವೆ.
ಓಕೆ ಬ್ರದರ್, ಓಕೆ. ನಾನು ಹೇಳುತ್ತಿರುವ ಮಾತು ಸ್ವಲ್ಪ ಚಿತ್ತುಕೊಟ್ಟು ಕೇಳು. ಜೇನು, ನಿಂದು ಹೊಟ್ಟೆ ಹಸಿದಿದೆಯಾ? ನಿನ್ನ ಹೊಟ್ಟೆ ಹಸು ಹಿಂಗಬೇಕೆ? ಹಾಗಾದ್ರೆ ನನ್ನ ಗಂಡನ ಹೊಟ್ಟೆಯು ಕೂಡ ಹಸಿದಿದೆ ನೋಡು. ಹೊಟ್ಟೆನು ಹಸಿದಿದೆ, ಈ ನಿನ್ನ ಕಾಮದ ಆಸೆಯನ್ನು ತೀರಿಸಬೇಕು. ನೋಡು, ಈ ಬುತ್ತಿಯನ್ನು ಓದು. ನನ್ನ ಗಂಡನಿಗೆ ಉಣಬಡಿಸಿ ಆ ಬಡಿಸಿರುವ ತಾಟನ್ನು ತಂದು ನಿನಗೆ ಉಣಲು ಕೊಡುತ್ತೇನೆ. ಸ್ವಲ್ಪ ನಾ ಆ ತಾಟ ತೆರೆದುಕೊಂಡು ಬರೋವರೆಗೂ ತಾಳ್ಮೆಯಿಂದ ಇರು.
ನಿನ್ನ ಗಂಡ ಒಂದು ಬಿಟ್ಟ
ಹೌದು ಕಣ ರಾಸ್ಕಲ್. ಯಾಕೆ ಗೊತ್ತಾ? ಈ ದೇಹ ಕೂಡ ನನ್ನ ಗಂಡ ಉಂಡಿರುವ ಎಂಜಲದ ಎಡೆ. ಆ ಎಡೆಗೆ ಆಸೆ ಪಟ್ಟೆ ನಾವು ಬದ್ಮಾಸ್.
ಮಾತು ಮಾತು ಬಳಸಿ ನನ್ನ ಕೆಳದಿರಲು ನಾನು ನಿನ್ನ ಬಿಡಲಾರೆ.
ಬಂದೆ ಲಕ್ಷ್ಮಿ, ಬಂದೆ. ಮನೆ ಮೂಲಕ ಮನೋಹರ ಮತ್ತೆ ನನ್ನ ಮಡದಿ ಮೇಲೆ ಕೈ ಹಾಕಿದಾನೆ. ಈ ಸಲ ಅವನ ಪ್ರಾಣ ತೆಗೆದೇ ಬಿಡಲಾರೆ.
ಪ್ರಾಣಗಳು ಹಣ್ಣು ತರುವ ಸಂಘ ಬಯಸಲ್ಲ ಬೇರೆ. ಅಂದು ನನಗೆ ಮೈ ಒಪ್ಪಿಸಿ ಇಲ್ಲದ ತಾಯಿಲ್ಲದ ನಿನ್ನ ಬಳಿ ಇದ್ದವರಿಗೆ ಬಾಳ ಕೊಡಬೇಕೆಂದು ಬಂದಿದ್ದಾರೆ. ನೀನು ಕಣ್ಮರೆಯಾಗಿ ಬರ ಇಲ್ಲಿಂದ.
ಮತ್ತೊಬ್ಬರ ಮಡಿ ಅಂದ್ರೆ ಏನು ಬಜಾರಲ್ಲಿ ಸಿಗೋ ಹಣ್ಣಲ್ಲ, ಅವಳು ನನ್ನ ಸೊತ್ತು. ನೀನು ಪದೇ ಪದೇ ಇದೇ ಮಾತನಾಡಿದರೆ ನಿನ್ನ ರುಂಡ ತೆಗೆದು ಅಕ್ಕಿ ಬಾಗಿಲಿಗೆ ಕಟ್ಟಿ ಬಿಡುತ್ತೇನೆ.
ನನ್ನ ಸಾಮರ್ಥ್ಯ ಅಂತ ಎಂಬುದು ಇನ್ನೂ ನಿನಗೆ ತಿಳಿಯಿಲ್ಲ. ನನ್ನ ಮೈ ಮಟ್ಟ ಕಂಡು ಇನ್ನೂ ಹುಟ್ಟಿಲ್ಲ ಈ ಭೂಮಿ ಮೇಲೆ. ನೀನು ಸುಮ್ಮನೆ ಕೈ ಬಿಟ್ಟು ಹೋಗು. ಇಲ್ಲವಾದ್ರೆ ಪಿಸ್ತೂಲ್ ತೋರಿಸಿ.
ಪಿಸ್ತೂಲ್ ತೋರಿಸಿ ನಾನು ಹೆದರ್ಸ್ತೀಯ ಹರಾಮ್ ಕೋರ್? ನಾನು ಯಾರು, ನಾನು ಎಂತ ನಿನ್ನದು ನಿಂಗೆ ಇನ್ನೂ ತಿಳಿದಿಲ್ಲ. ಊರ ಮೇಲೆ ಗೌಡನ ಹೆದರದ ಗಂಡು ನಾನು. ನಿನ್ನ ಪುಂಡಾಯಿಕೆ ಮಾತಿಗೆ ಹೆದರ್ತೇನ? ನಿನ್ನ ಪುಂಡಾಯಿಕೆ ಮಾತಿಗೆ ಹೆದರಿ ಕಟ್ಟಿಕೊಂಡವನು ಕೈ ಬಿಟ್ಟು ಹೋಗಲು ಹೇಳಿಕೊಳ್ಳದ ಹುಟ್ಟಿಲ್ಲ. ವೀರ ಸಿಂಧೂರು ಲಕ್ಷ್ಮಣ ಕುಲದ ಹುಟ್ಟಿದವನು. ಬಾರ್ಲೆ ಗಂಡ್ಸಾದ್ರೆ ಈಗ ನನ್ ಮುಂದೆ
ಬೇಡ ಬೇಡ, ಕೊಲಬೇಡ, ಬಿಟ್ಟು ಬರ ನನ್ನನ್ನು.
ಸಾಧ್ಯ ಇಲ್ಲ. ನಿನ್ನಂತವನು ಈ ಭೂಮಿ ಮೇಲೆ ಬದುಕಿರಬಾರದು. ಯಾಕಂದ್ರೆ ನಿನ್ನ ಸೂಳೆಯನ್ನು ನನ್ನ ತಮ್ಮನ ಕೈ ಹಿಡಿಸಿದೆಯಲ್ಲ, ಅದಕ್ಕೆ ನಾನ್ ನಿನ್ನ ಭೀಮ ದುಶಾಸನ ತರ ಎದೆ ರಕ್ತ ಕುಡಿಲ ಇಲ್ಲ. 10 ತಲೆ ರಾವಣ ಆ ಶ್ರೀಮಾನ ತಮ್ಮ ಶ್ರೀರಾಮ ತಗೊಂಗೆ ರುಂಡ ತಗೊಂಡ್ಬಿಡ್ಲ. ಜೈ ಬಜರಂಗಬಲಿ.
ನೋಡಿ, ದಯವಿಟ್ಟು ದಯವಿಟ್ಟು ಇವನಿಗೆ ಜೀವದಾನ ಮಾಡಿಬಿಡಿ.
ಕೈ ಬಿಡು ಲಕ್ಷ್ಮಿ, ಎತ್ತಿದ ಕೊಡ್ಲೆಯನ್ನು ಕೆಳಗೆ ಇಳಿಸಲು ಆಗುತ್ತಿಲ್ಲ, ಕೈ ಬಿಡು.
ನೋಡಿ, ನೀವಾಗ ಎತ್ತಿದ ಕೊಡ್ಲೇನು ಕೆಳಗೆ ಇಳಿಸದೆ ಹೋದರೆ ನಿಮಗೆ ಆಣೆ ಅಷ್ಟು.
ಲಕ್ಷ್ಮಿ, ಇದೆಂತ ಮಾತು ನಿಂದು? ಎಂತವ್ರಿಗೆ ಜೀವದಾನ ಮಾಡಿಬಿಟ್ಟಲ್ಲ. ಹೋಗ್ಲೇ ಹೋಗು, ಇದೊಂದ್ಸಲ ಬದುಕೋ ಹೋಗು.
ನನ್ನ ಹೇಳಿಕೆಯಿಂದ ನಿನಗೇನು ನೋವಾಯ್ತೇನೆ? ನನ್ನ ಹೇಳಿಕೆ ತಪ್ಪಾದ್ರೆ ಕ್ಷಮಿಸಿ ಬಿಡು.
ನೋಡಿ, ನಾನು ಹೇಳಿರುವ ಮಾತಿನಿಂದ ತಪ್ಪಾಗಿದ್ರೆ ದಯವಿಟ್ಟು ನೀವು ಕ್ಷಮಿಸಿಬಿಡಿ. ಯಾಕಂದರೆ ನಿಮ್ಮ ಅಣ್ಣನ ಆಜ್ಞೆಯಂತೆ ನೀವು ಅವರ ಮಾತನ್ನು ಮೀರಬಾರದು. ಅವರ ಪಾಪದ ಕೊಡ ತುಂಬಿದೆ, ಅವರಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತದೆ. ನೋಡಿ, ನೀವು ಹೇಗೋ ಹಸಿದಿರಂತ ಕಾಣುತ್ತದೆ. ಬನ್ನಿ ಊಟ ಮಾಡೋರಂತೆ. ಕುರಿಗಳು ನಿಮ್ಮ ದಾರಿನೇ ಕಾಯ್ತಿರುತ್ತವೆ.
ಆಯ್ತಾಯ್ತು.
ಹೇ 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 ಹೇ. ಲಾ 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 ಲಾ. ನೀನೇನೆ ನೀನೇನೆ ನೀನೆ ತಾನೆ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೆ ತಾನೆ ಈ ಜೀವದ ಪ್ರೇರಣೆ. ನಗುತ್ತಿರ ನನಗೆ ನೀನೆ ಎಂದಿಗೂ ಎಂದಿಗೂ ನೀ ನಂಗೆ. ನೀನೇನೆ ನೀನೇನೆ ನೀನೆ ತಾನೆ ಈ ಜನ್ಮದ ಕಲ್ಪನೆ. ಹಾಯಾಗಿದ್ದೆ ನೋಡೇನು ಏನದ್ಭುತ, ಹಾಳಾಗೋದೆ ನಿನ್ನನ್ನೇ ನಾ ನೋಡುತ್ತ. ನಿಂಗಷ್ಟೇ ಯಾರಿಲ್ಲ ನಿನ್ನಂತೆ ಎಲ್ಲೊಂದು ದೇವತೆ. ಮತ್ತೆ ಮತ್ತೆ ನೀ ನನ್ನ ಮುದ್ದಾಡುತ್ತ, ಸತ್ಯ ಸತ್ಯ ನಾ ನೋಡಿ ಒದ್ದಾಡುತ್ತ. ಹೇಗಿದ್ದೆ ನಾನೀಗ ಹೀಗಾದೆ ನೋಡಿ ನೀ ಮಾಡಿದೆ. ನನ್ನ ಉಸಿರಾನೆ ನನಗಿದು ನೀನೆ, ಎಂದಿಗೂ ಎಂದಿಗೂ ನೀ ನಂಗೇನೆ. ನೀನೇನೆ ನೀನೇನೆ ನೀನೆ ತಾನೆ.
ಈ ಜನ್ಮದ ಕಲ್ಪನೆ, ಈ ಜನ್ಮದ ಕಲ್ಪನೆ, ಈ ಜನ್ಮದ ಕಲ್ಪನೆ.
ಬನ್ನಿ ಹೋಗೋಣ.
ನಡಿ ಹೋಗೋಣ.